ಅಲ್ಟಿಯಮ್ ಭಾರತದಲ್ಲಿ ಎಲೆಕ್ಟ್ರಾನಿಕ್ಸ್ ಅಭಿವೃದ್ಧಿ ಮತ್ತು ಶಿಕ್ಷಣದಲ್ಲಿ ತನ್ನ ಹೂಡಿಕೆಯನ್ನು ವಿಸ್ತರಿಸಲಿದೆ. ಭಾರತದಲ್ಲಿ ಅಲ್ಟಿಯಂನ ಹೂಡಿಕೆ ಮತ್ತು ವಿಸ್ತರಣೆಯು ದೇಶದ ಬೆಳೆಯುತ್ತಿರುವ ಎಲೆಕ್ಟ್ರಾನಿಕ್ಸ್ ಉದ್ಯಮಕ್ಕೆ ಮಹತ್ತರ ಕೊಡುಗೆ ನೀಡುತ್ತದೆ. ಎಲೆಕ್ಟ್ರಾನಿಕ್ಸ್ ವಿನ್ಯಾಸ ಸಿಸ್ಟಂಗಳಲ್ಲಿ ಜಾಗತಿಕ ಮುಂಚೂಣಿಯಲ್ಲಿರುವ ಅಲ್ಟಿಯಮ್ ಭಾರತದ ಬೆಂಗಳೂರಿನಲ್ಲಿ ತನ್ನ ಅಸ್ತಿತ್ವವನ್ನು ವಿಸ್ತರಿಸಲಿದೆ. ನಗರದ ಹೃದಯ ಭಾಗದಲ್ಲಿ ಹೊಸದಾಗಿ ತೆರೆಯಲಾದ ಪ್ರೀಮಿಯಂ ಕಚೇರಿಯಲ್ಲಿ ಹೆಚ್ಚುವರಿ ತಾಂತ್ರಿಕ ಮತ್ತು ಮಾರಾಟ ಸಿಬ್ಬಂದಿಗಳಲ್ಲಿ ಗಮನಾರ್ಹ ಹೂಡಿಕೆಯನ್ನು ಇದು ಒಳಗೊಂಡಿದೆ. ಭಾರತದಲ್ಲಿನ ಈ ಹೂಡಿಕೆ ಮತ್ತು ವಿಸ್ತರಣೆಯು ದೇಶದ ಮೇಕ್ ಇನ್ ಇಂಡಿಯಾ ಉಪಕ್ರಮವನ್ನು ನೇರವಾಗಿ ಬೆಂಬಲಿಸುತ್ತದೆ ಮತ್ತು ವಿಶ್ವಸ್ತರದ ಎಲೆಕ್ಟ್ರಾನಿಕ್ಸ್ ಮಾರುಕಟ್ಟೆಯಲ್ಲಿ ಭಾರತಕ್ಕೆ ಹೆಚ್ಚಿನ ಉಪಸ್ಥಿತಿ ಮತ್ತು ಪ್ರಭಾವವನ್ನು ನೀಡಲು ಸಹಾಯ ಮಾಡುತ್ತದೆ. ಭಾರತವನ್ನು ಎಲೆಕ್ಟ್ರಾನಿಕ್ಸ್ ಉದ್ಯಮದ ಒಂದು ಕೇಂದ್ರ ಬಿಂದುವನ್ನಾಗಿಸಲು ಅಲ್ಟಿಯಮ್ ಸಂಪೂರ್ಣವಾಗಿ ಬದ್ಧವಾಗಿದೆ. ಮಾರಾಟ ಪರ್ವದಿಂದ ಮಾರಾಟ ಮತ್ತು ಮಾರ್ಕೆಟಿಂಗ್ ಮತ್ತು ಗ್ರಾಹಕ ಬೆಂಬಲದವರೆಗೆ ಗ್ರಾಹಕರ ತೊಡಗಿಸಿಕೊಳ್ಳುವಿಕೆಯ ಎಲ್ಲ ಅಂಶಗಳನ್ನು ಒಳಗೊಂಡಿರುವ ಒಂದು ಸರ್ಪಿತ ತಂಡವನ್ನು ಸ್ಥಾಪಿಸುವುದು ಅಲ್ಟಿಯಂಗೆ ಭಾರತದಲ್ಲಿ ಸ್ಥಳೀಯ ಮಾರುಕಟ್ಟೆ ಅಗತ್ಯಗಳನ್ನು ಉತ್ತಮವಾಗಿ ಪರಿಹರಿಸಲು ಅನುವು ಮಾಡಿಕೊಡುತ್ತದೆ. ಹೊಸ ಮಾರುಕಟ್ಟೆಗಳಿಗೆ ತನ್ನ ನೇರ ವ್ಯಾಪ್ತಿಯನ್ನು ಬೆಳೆಸಲು ಮತ್ತು ವಿಸ್ತರಿಸಲು ಬಯಸುತ್ತಿರುವುದರಿಂದ ಅಲ್ಟಿಯಂಗೆ ಇದು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಪೆಲ್ಲೆ ಚಿಯಾರಿ, ಭಾರತದ ಜನರಲ್ ಮ್ಯಾನೇಜರ್ ಮತ್ತು ಮಾರಾಟ ಮುಖ್ಯಸ್ಥ. ಭಾರತದ ಎಲೆಕ್ಟ್ರಾನಿಕ್ಸ್ ವಲಯವು ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಮುನ್ನೂರು ಡಾಲರ್ ಶತಕೋಟಿಯ ಉದ್ಯಮವಾಗುವುದನ್ನು ನಿರೀಕ್ಷಿಸಲಾಗಿದೆ. ಅಲ್ಟಿಯಂನ ಹೂಡಿಕೆಯು ದೇಶದ ಎಲೆಕ್ಟ್ರಾನಿಕ್ಸ್ ಉದ್ಯಮದೊಂದಿಗಿನ ತನ್ನ ಸಂಬಂಧವನ್ನು ನಾವೀನ್ಯತೆ, ಉತ್ಪಾದನಾ ವೇಗ ಮತ್ತು ಕಡಿಮೆ ವೆಚ್ಚದೊಂದಿಗೆ ಬೆಂಬಲಿಸುವ ಪರಿಹಾರಗಳೊಂದಿಗೆ ಬಲಪಡಿಸುತ್ತದೆ. ವಿಸ್ತೃತ ಭೌತಿಕ ಉಪಸ್ಥಿತಿಯು ಅಲ್ಟಿಯಂ ಭಾರತದಲ್ಲಿ ಬೆಳೆಯುತ್ತಿರುವ ಗ್ರಾಹಕರ ನೆಲೆಯೊಂದಿಗೆ ನಿಕಟವಾಗಿ ಕೆಲಸ ಮಾಡಲು ಅನುಮತಿಸುತ್ತದೆ ಮತ್ತು ನಾವೀನ್ಯತೆ ಚಕ್ರಗಳನ್ನು ವೇಗಗೊಳಿಸುವಾಗ ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತು ಸಮರ್ಥವಾಗಿ ಕೆಲಸ ಮಾಡಲು ಉದ್ಯಮವು ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದನ್ನು ಬೆಂಬಲಿಸಲು ಮತ್ತು ಸ್ಥಳೀಯ ಡೇಟಾ ಸಂರಕ್ಷಣಾ ನಿಯಮಗಳಿಗೆ ಅನುಸಾರವಾಗಿ ಭಾರತದಲ್ಲಿ ಗ್ರಾಹಕರಿಗೆ ಅತ್ಯುತ್ತಮ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಅಲ್ಟಿಯಂ ತನ್ನ ಅಲ್ಟಿಯಂ ಮುನ್ನೂರ ಅರವತ್ತೈದು ಕ್ಲೌಡ್ ಪ್ಲಾಟ್ಫಾರ್ಮ್ ಅನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯಾರ್ಧದಲ್ಲಿ ಈ ಪ್ರದೇಶದಲ್ಲಿ ಆಯೋಜಿಸಲು ಯೋಜಿಸುತ್ತಿದೆ.
Namaskara. Hi, Bengaluru. Great to have spent the day with, you know, the, the press community here in Bangalore. It was great to really just share some of the plans that Altium has around our investments in India. Um, you know, I think the key areas we talked about today was around our investment in, you know, Our premium facility um, in the World Trade Center that's gonna host our education and training facilities. I think the other piece that was really, really key in the announcement today was bringing an, an instance of Altium three sixty-five in India um, in the coming year that's gonna meet the requirements of the Data Protection Act here in India, which is gonna mean our customers can start hosting stuff here in India for their specific requirements. Today's all about Altium making an investment in education and future P C B engineers and designers of the future to really support the Make in India, um, Make in India initiative that's been pioneered here. Um, we hope this is the first of many, many conferences that we have with you. We're gonna update you on a regular basis with all the work that we're doing together. Thank you.